ಮೊದಲನೇ ಡ್ರಾಮಾ ಆರ್ಟಿಸ್ಟು ಬಿಮಲ್ ನಾ ಪ್ರವೀಣ್ ಕುಮಾರ್ ಈಗ ಎಸ್ಕೇಪ್ ಆರ್ಟಿಸ್ಟ್ ಆಗಿದ್ದಾರೆ. ನೆಕ್ಸ್ಟು ಎರಡನೇ drama artist D P Jain ಇಲ್ಲಿಂದ ಎಸ್ಕೇಪ್ ಆಗುವ ಪ್ರಸಂಗ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರ. ಈಗಾಗಲೇ ಗಂಟು ಮೂಟೆಯನ್ನು ಕಟ್ಟಿದ್ದಾರೆ. ಇನ್ನು ಕೆಲವೇ ದಿನ ಅಥವಾ ಕೆಲವೇ ಗಂಟೆಗಳಲ್ಲಿ ಬೆಳ್ತಂಗಡಿಯಿಂದ ಪರಾರಿ ಆಗುವಂಥ ಎಲ್ಲ ಸಂಭವ ಸಂಭವನೆ ಇದೆ. ಇಲ್ಲಿಯ ಚುನಾವಣೆ ಪೂರ್ವದಲ್ಲಿ ಇಲ್ಲಿಯ ಶಾಸಕರು ಮೂರು ಕೋಟಿ ಕಿಕ್ ಬ್ಯಾಕನ್ನು ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಲ್ಲಿ ಕೂಡ ಪಡೆದುಕೊಂಡಿದ್ದಾರೆ. ಕೆಲವು ಕಾಮಗಾರಿಗಳು ನಮ್ಮ ಗೇರುಕಟ್ಟೆ ಭಾಗದಲ್ಲಿರುವಂಥ ಕೆಲವು ಕಾಮಗಾರಿಗಳು, ಕೆಲವು ರಸ್ತೆಗಳು ಇರ್ಬೋದು, ಅಲ್ಲೆಲ್ಲ ಫಾರ್ಟಿ ಪರ್ಸೆಂಟ್ ಇತ್ತು. ಅಲ್ಲೆಲ್ಲ ಈ ರೀತಿಯ ಕಾಮಗಾರಿಗಳು ಎಲ್ಲ ಫಾರ್ಟಿ ಪರ್ಸೆಂಟ್ನ ಕಾಮಗಾರಿ. ಇದನ್ನು ಬಿಲ್ ಬಿಲ್ ಕೊಡೋದಕ್ಕೆ ನಾವು ಪತ್ರವನ್ನು ಬರೆದಿದ್ದೇವೆ, ಇದನ್ನು ಕೊಡಬೇಡಿ ಅಂತ ಹೇಳಿದ್ದೇವೆ. ಒಂದು ಕೋಟಿ ರೂಪಾಯಿಯ ತಡೆಗೋಡೆ, ಒಂದು ಕೋಟಿ ರೂಪಾಯಿಯ ತಡೆಗೋಡೆ ಒಂದು ಮಳೆಗೂ ಅದು ನಿಲ್ಲಲ್ಲ, ಬೀಳುತ್ತೆ ಅಂತ ಹೇಳಿದ್ರೆ ಯಾವ ರೀತಿಯ ಕಾಮಗಾರಿಯಲ್ಲಿ ನಡೆದಿರಬೇಕು? ಒಂದೆರಡು ವರ್ಷದಲ್ಲಿ ಕಟ್ಟಿರುವಂಥ ಮಾಲಾಡಿ ಬ್ರಿಡ್ಜು, ಒಂದೆರಡು ವರ್ಷದಲ್ಲಿ ಕಟ್ಟಿರುವಂಥ ರೆಕ್ಕೆದ ತಡೆಗೋಡೆ ಎಲ್ಲ ಈ ರೀತಿ ಕುಸಿತಾ ಇರೋದು ಅಂತ ನೋಡಿದ್ರೆ ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಅಲ್ಲದೆ ಇನ್ನೇನು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ. ಜನರ ಕಷ್ಟಕ್ಕೆ ನಾವು ಹೋಗೋದು, ಅಲ್ಲಿ ಅವರ ಕಷ್ಟಕ್ಕೆ ನಾವು ಸ್ಪಂದಿಸೋದು ಡ್ರಾಮಾ ಅಂತಾದರೆ ಹೌದು, ಡ್ರಾಮಾನೇ ಅಂತ ನೀವು ಅನ್ಕೋಬಹುದು. ನಮಗೂ ಕೂಡ ಬೆಂಗಳೂರಿಂದ ಕರೆ ಬರ್ತಾ ಇದ್ದೆ, ಹೋರಾಟಕ್ಕೆ ಬನ್ನಿ ಭಾಗವಹಿಸಿ, ಮೈಸೂರು ಪಾದಯಾತ್ರೆಗೆ ಬನ್ನಿ ಭಾಗವಹಿಸಿ ಅಂತ. ಅವರಿಗೆ ಒಂದು ಪತ್ರನೇ ಬರೆದಿದ್ದೀನಿ, ನಮ್ಮ ಜನ ಕಷ್ಟದಲ್ಲಿದ್ದಾರೆ, ನಾನು ಇಲ್ಲಿ ಇರಬೇಕಾಗುತ್ತೆ, ಅವರ ಜೊತೆ ನಾನು ನಿಲ್ಬೇಕಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮಂಜೂರಾದ ಕಾಮಗಾರಿ ಅಂತ ಇಲ್ಲ, ಈಗ ಸಾಕಷ್ಟು ಕಾಮಗಾರಿ ನಡೀತಾ ಇದೆ. ಬಸ್ ಸ್ಟ್ಯಾಂಡ್ ಕಾಮಗಾರಿ ಯಾವುದೋ ಲೇವಾದೇವಿಯಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇತ್ತು ಅಂತ ಅದನ್ನು ನಿಲ್ಲಿಸಿದ್ರು. ಅದನ್ನು ಕಾಂಗ್ರೆಸ್ ಸರ್ಕಾರ ಬಂದಾಗ ಪ್ರಾರಂಭ ಮಾಡಲಿಕ್ಕೆ ನಾವು ಕೈಗೊಂಡು ಕ್ರಮ ಕೈಗೊಂಡು ಅದೀಗ ಪ್ರಾರಂಭ ಆಗಿದೆ. ಅದೇನಂತೆ ಅದೇ ರೀತಿ ಕೆಲವು ಕಾಮಗಾರಿಗಳು ನಮ್ಮ ಗೇರುಕಟ್ಟೆ ಭಾಗದಲ್ಲಿರುವಂಥ ಕೆಲವು ಕಾಮಗಾರಿಗಳು, ಕೆಲವು ರಸ್ತೆಗಳು ಇರ್ಬೋದು, ಅಲ್ಲೆಲ್ಲ ಫಾರ್ಟಿ ಪರ್ಸೆಂಟ್ ಇತ್ತು. ಅಲ್ಲೆಲ್ಲ ಈ ರೀತಿಯ ಕಾಮಗಾರಿಗಳು ಎಲ್ಲ ಫಾರ್ಟಿ ಪರ್ಸೆಂಟ್ನ ಕಾಮಗಾರಿ. ಇದನ್ನು ಬಿಲ್ ಬಿಲ್ ಕೊಡೋದಕ್ಕೆ ನಾವು ಪತ್ರವನ್ನು ಬರೆದಿದ್ದೇವೆ, ಇದನ್ನು ಕೊಡಬೇಡಿ ಅಂತ ಹೇಳಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಫಾರ್ಟಿ ಪರ್ಸೆಂಟ್ನ ವಾಸನೆ ಇದೆ, ಫಾರ್ಟಿ ಪರ್ಸೆಂಟ್ನ ಆರೋಪ ಇದೆ. ಇಂಥ ಕಾಮಗಾರಿಗಳನ್ನು ಖಂಡಿತ ನಾವು ನಿಲ್ಲಿಸಿದ್ದೇವೆ. ಆದರೆ ಅಭಿವೃದ್ಧಿಗೆ ಎಲ್ಲೂ ಅಡ್ಡಪಡುವಂಥ ಕೆಲಸವನ್ನು ಮಾಡಿಲ್ಲ. ಯಾರು ಎಲ್ಲಿ ಪ್ರಾಮಾಣಿಕವಾಗಿ ಟೆಂಡರ್ ಹಾಕಿದ್ದಾರೆ, ಕಾಂಟ್ರಾಕ್ಟರ್ಗಳು ಪ್ರಾಮಾಣಿಕವಾಗಿದ್ದಾರೆ, ಅಲ್ಲಿ ಎಲ್ಲದಕ್ಕೂ ಎಲ್ಲೂ ಕೂಡ ನಾವು ತಡೆ ಒಡ್ಡುವಂಥ ಕೆಲಸ ಮಾಡಿಲ್ಲ. ಇವತ್ತು ನೀವು ನೋಡ್ಬೋದು, ಬೆಳ್ತಂಗಡಿಯಲ್ಲಿ ರೆಕ್ಕೆಯಲ್ಲಿ ಒಂದು ದೇವಸ್ಥಾನದ ತಡೆಗೋಡೆ ಉರುಳಿರುವಂಥ ಕೆಲ ಪ್ರಸಂಗ ಆಗಿದೆ. ಒಂದು ಕೋಟಿ ರೂಪಾಯಿಯ ತಡೆಗೋಡೆ, ಒಂದು ಕೋಟಿ ರೂಪಾಯಿಯ ತಡೆಗೋಡೆ ಒಂದು ಮಳೆಗೂ ಅದು ನಿಲ್ಲಲ್ಲ, ಬೀಳುತ್ತೆ ಅಂತ ಹೇಳಿದ್ರೆ ಯಾವ ರೀತಿಯ ಕಾಮಗಾರಿಯಲ್ಲಿ ನಡೆದಿರಬೇಕು? ಇದು ಫಾರ್ಟಿ ಪರ್ಸೆಂಟ್ ಅಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಇದರಲ್ಲಿ ದೇವರ ದುಡ್ಡನ್ನು ಲೂಟಿ ಮಾಡುವಂಥ ಕೆಲಸ ಇಲ್ಲಿ ಮಾಡಿದ್ದಾರೆ. ವಸಂತ ಬಂಗೇರವರು ಮೂವತ್ತು ವರ್ಷ ನಲವತ್ತು ವರ್ಷದ ಹಿಂದೆ ಮಾಡಿದಂಥ ಬ್ರಿಡ್ಜ್ಗಳು ಕೂಡ ಇವತ್ತು ಎಷ್ಟು ಮಳೆ ಬಂದರೂ ಕೂಡ ಗಟ್ಟಿಯಾಗಿ ನಿಂತಿರುವುದನ್ನು ನಾವು ನೋಡಿದ್ದೇವೆ. ಒಂದೆರಡು ವರ್ಷದಲ್ಲಿ ಕಟ್ಟಿರುವಂಥ ಮಾಲಾಡಿ ಬ್ರಿಡ್ಜು, ಒಂದೆರಡು ವರ್ಷದಲ್ಲಿ ಕಟ್ಟಿರುವಂಥ ರೆಕ್ಕೆದ ತಡೆಗೋಡೆ ಎಲ್ಲ ಈ ರೀತಿ ಕುಸಿತಾ ಇರೋದು ಅಂತ ನೋಡಿದ್ರೆ ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಅಲ್ಲದೆ ಇನ್ನೇನು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ.
ಈಗ ರಕ್ಷಿತ್ ಶಿವರಾಮ್ ಮಳೆ ಸಂದರ್ಭದಲ್ಲಿ ಡ್ರಾಮಾ ಮಾಡ್ತಾರೆ ಅಂತೇಳಿ ಬರ್ತಾ ಇದೆ, ಅದರ ಬಗ್ಗೆ ಏನು ಹೇಳ್ತೀರಿ?
ಗ್ರಾಮ
ಡ್ರಾಮಾ ಡ್ರಾಮಾ ಮಾಡ್ತಾ ಇದ್ದೀರಾ ಅಂತ ಒಂದು ಆರೋಪ ಬರ್ತಾ ಇದೆ ನಿಮ್ಮ ಮೇಲೆ.
ಡ್ರಾಮಾ ಡ್ರಾಮಾ ಹಾಂ ಈಗ ಜನರ ಕಷ್ಟಕ್ಕೆ ನಾವು ಹೋಗೋದು, ಅಲ್ಲಿ ಅವರ ಕಷ್ಟಕ್ಕೆ ನಾವು ಸ್ಪಂದಿಸೋದು ಡ್ರಾಮಾ ಅಂತಾದರೆ ಹೌದು, ಡ್ರಾಮಾನೇ ಅಂತ ನೀವು ಅನ್ಕೋಬೋದು. ಯಾಕಂತ ಹೇಳಿದ್ರೆ ಮಳೆನೂ ನೋಡಲಿಲ್ಲ, ಯಾವ ಚಳಿ ಗಾಳಿ ನೋಡಲಿಲ್ಲ. ನಮ್ಮ ಕುಟು ನಮ್ಮ ಕುಟುಂಬದಲ್ಲೂ ಕಷ್ಟಗಳಿದೆ. ನಾನು ಕೂಡ ಬೆಚ್ಚಿಗೆಲ್ಲೋ ಕೂತ್ಕೋಬೋದಾಗಿತ್ತು. ಸಾಧಾರಣ ಇವತ್ತಿಗೆ ಮೂರು ವಾರ ಆಗ್ತಾ ಬಂತು. ನಿರಂತರವಾಗಿ Belthangady ಯಲ್ಲೇ ಇದ್ದು, ನಮಗೂ ಕೂಡ ಬೆಂಗಳೂರಿಂದ ಕರೆ ಬರ್ತಾ ಇದೆ, ಹೋರಾಟಕ್ಕೆ ಬನ್ನಿ ಭಾಗವಹಿಸಿ, ಮೈಸೂರು ಪಾದಯಾತ್ರೆಗೆ ಬನ್ನಿ ಭಾಗವಹಿಸಿ ಅಂತ. ಅವರಿಗೆ ಒಂದು ಪತ್ರನೇ ಬರೆದಿದ್ದೀನಿ, ನಮ್ಮ ಜನ ಕಷ್ಟದಲ್ಲಿದ್ದಾರೆ, ನಾನು ಇಲ್ಲಿ ಇರಬೇಕಾಗುತ್ತೆ, ಅವರ ಜೊತೆ ನಾನು ನಿಲ್ಲಬೇಕಾಗುತ್ತೆ. ನಾನು ತಗ ತೆಗೆದುಕೊಂಡಿರುವಂಥ ಎಂಬತ್ತ್ಮೂರು ಸಾವಿರ ಮತ ಏನಿದೆ, ಆ ಪ್ರತಿಯೊಂದು ಮತದಾರರ ಜವಾಬ್ದಾರಿ ನನ್ನ ಮೇಲಿದೆ, ಅವರ ಋಣ ನನ್ನ ಮೇಲಿದೆ. ಅವರ ಋಣ ತೀರಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಮೊನ್ನೆ ಪೆರ್ನಾಲೆ ಕೆರೆಯಲ್ಲಿ ಅಷ್ಟು ದೊಡ್ಡ ಅನಾಹುತ ಆಗುವಂಥ ಪ್ರಸಂಗ ಅಲ್ಲಿ ಸಮ ಉದ್ಭವಿಸಿತ್ತು. ಆ ಪ್ರಸಂಗ ಆದಾಗ ಕೂಡ ಅಲ್ಲಿ ನಿಂತು ಆ ಈಶ್ವರ್ ಮಲ್ಪೆ ಅವರಿಗೆ ಒಂದು ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕರ್ಕೊಂಬಂದು ಅಲ್ಲಿ ವ್ಯವಸ್ಥೆ ಮಾಡಿ ಆ ನೀರನ್ನು ಬಿಡುವಂಥ ಕೆಲಸವನ್ನು ಮಾಡಿದ್ವಿ. ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ನಮಗೆ ದೂರವಾಣಿ ಕರೆ ಬರ್ತಾ ಇತ್ತು ಅಲ್ಲಿ ನಮ್ಮ ನಾಯಕರುಗಳು ನಾವು ಎಲ್ಲರೂ ಅಲ್ಲಿಗೆ ಹೋಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಡ್ರಾಮಾ ಮಾಡ್ತಾ ಇರೋದು ನಾವು ಅಂತಾದರೆ ಇದು ಇದೇ ಸರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕಾರ್ಮಿಕರಿಗೆ ಸಂಬಳ ಆಗದೆ ಇವತ್ತಿಂದ ಅವರು ಕೆಲಸ ಮಾಡುವುದಿಲ್ಲ ಅಂತ ಪ್ರತಿಭಟನೆ ಕೂತಿದ್ದಾರೆ. ಅಂದ್ರೆ ಅದರ ಇನ್ನೇನಂತ ಆ ರಾಷ್ಟ್ರೀಯ ಹೆದ್ದಾರಿಯ ಕಥೆ ಈಗ?
ಮೊದಲನೇ ಡ್ರಾಮಾ ಆರ್ಟಿಸ್ಟು ಬಿಮಲ್ ನಾ ಪ್ರವೀಣ್ ಕುಮಾರ್ ಈಗ ಎಸ್ಕೇಪ್ ಆರ್ಟಿಸ್ಟ್ ಆಗಿದ್ದಾರೆ. ನೆಕ್ಸ್ಟು ಎರಡನೇ drama artist D P Jain ಇಲ್ಲಿಂದ ಎಸ್ಕೇಪ್ ಆಗುವ ಪ್ರಸಂಗ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರ. ಈಗಾಗಲೇ ಗಂಟು ಮೂಟೆಯನ್ನು ಕಟ್ಟಿದ್ದಾರೆ. ಇನ್ನು ಕೆಲವೇ ದಿನ ಅಥವಾ ಕೆಲವೇ ಗಂಟೆಗಳಲ್ಲಿ Belthangady ಯಿಂದ ಪರಾರಿ ಆಗುವಂಥ ಎಲ್ಲ ಸಂಭವ ಸಂಭವನೆ ಇದೆ. ಇದರಲ್ಲೂ ಕೂಡ ಮೂರು ಕೋಟಿಯಷ್ಟು ರೂಪಾಯಿಯ ಕಿಕ್ ಬ್ಯಾಕನ್ನು ಪಡೆದುಕೊಂಡಿದ್ದಾರೆ ಅನ್ನುವ ಆರೋಪವನ್ನು ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿಯ ಚುನಾವಣೆ ಪೂರ್ವದಲ್ಲಿ ಇಲ್ಲಿಯ ಶಾಸಕರು ಮೂರು ಕೋಟಿ ಕಿಕ್ ಬ್ಯಾಕನ್ನು ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಲ್ಲಿ ಕೂಡ ಪಡೆದುಕೊಂಡಿದ್ದಾರೆ. ಐ ಬಿದು ವಿಚಾರ ಈಗಾಗಲೇ ಹೇಳಿದ್ದೇನೆ. ಆದ್ದರಿಂದ ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಯಾವ ಇಷ್ಟೆಲ್ಲ ದುಡ್ಡು ಕೊಟ್ಟು ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ತಾನೇ ಶಾಸಕರು ಒಂದು ಕಡೆ ಹೇಳಿದ್ರು, ಎರಡು ವರ್ಷ ಇದ್ರ ಬಗ್ಗೆ ನೀವು ಮಾತಾಡಬೇಡಿ, ನೀವು ಅಂಗಡಿ ಮುಂಗಟ್ಟುಗಳಲ್ಲೆಲ್ಲ ಕೂತ್ಕೊಂಡು ಈ ಹೈವೇ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಇನ್ನು ಎರಡು ವರ್ಷ ಅಲ್ಲ, ಇನ್ನು ಐದು ವರ್ಷ ಆದರೂ ನಾವು ಮಾತಾಡಬಾರ್ದು ಅನ್ನೋದು ಅವ್ರ ಮನಸ್ಸಿನಲ್ಲಿದೆ. ಅವ್ರು ನಿಮ್ಗೆ ಹೇಳಲಿಲ್ಲ ಅಷ್ಟೇ. ಇನ್ನು ಐದು ವರ್ಷ ಈ ಕಾಮಗಾರಿ ಆಗಲ್ಲ. ಇನ್ನು ಮುಂದೆ ನಾವು ಒಂದು ಹೋರಾಟವನ್ನು ಕೂಡ ಇದಕ್ಕೆ ರೂಪ ರೂಪಿಸಲಿಕ್ಕೆ ಈಗ ಈಗಾಗಲೇ ಚಿಂತನೆಯನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಸಾರ್ವಜನಿಕರ ಪರಿಸ್ಥಿತಿಯನ್ನು ನೋಡಿದಾಗ ಭಾಳ ನೋವಾಗುತ್ತೆ. ಯಾವ ಶ್ರೀಮಂತರು ಹೇಗೋ ಕಾರು ಕಾರಲ್ಲಿ ಓಡಾಡ್ಬಿಡ್ತಾರೆ, ಆದರೆ ಪಾದಚಾರಿಗಳು, ಸಣ್ಣ ಸಣ್ಣ ಗಾಡಿ, ಆಟೋ ರಿಕ್ಷಾದವರು, ಇವರ ಪರಿಸ್ಥಿತಿ ನೋಡಿದಾಗ ಅದು ಚಿಂತಾಜನಕ ಪರಿಸ್ಥಿತಿಯಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಒಂದು ಸಾರ್ವಜನಿಕ ಹೋರಾಟ, ಇದೊಂದು ಪಕ್ಷದ ಜವಾಬ್ದಾರಿ ಅಲ್ಲ, ಇದು ಬೆಳ್ತಂಗಡಿಯ ಎಲ್ಲ ಸಾರ್ವಜನಿಕರು ಸೇರಿ ಈ ಹೋರಾಟವನ್ನು ಮಾಡಿ ಮಾಡದೇ ಇದ್ದರೆ ಇನ್ನು ಐದು ವರ್ಷ ಬೆಳ್ತಂಗಡಿಗೆ ರಾಷ್ಟ್ರೀಯ ಹೆದ್ದಾರಿ ಬರಲಿಕ್ಕೆ ಇಲ್ಲ. ಎಷ್ಟೋ ಸಾವುಗಳು ಆಗುವ ಸಂಭಾವನೆ ಕೂಡ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಇದೆ. ಇದನ್ನು ತಡೆಗಟ್ಟುವ ಕೆಲಸವನ್ನು ನಿಮ್ಮ ಜೊತೆ ಸೇರಿ ನಾವೆಲ್ಲರೂ ಮಾಡಬೇಕಾಗುತ್ತೆ.